ಇದ ಪ್ರತಾಪ್ ಅವರ ತಾಯಿ ಬಂದು ಎಲ್ಲರಿಗೂ ಕೂಡ ಕೈ ತುತ್ತು ತಿನ್ನಿಸಿದ್ದಾರೆ. ಇನ್ನು ವಿಶೇಷವಾಗಿ ಏನಪ್ಪ ಅಂದರೆ ಸಂಗೀತ ಅವರಿಗೆ ಕೈ ತುತ್ತು ಕೂಡ ತಿನ್ನಿಸಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಸಂಗೀತ ಕೈ ತುತ್ತು ತಿನ್ನಿಸ್ಬೇಕಾದ್ರೆ ತುಂಬಾ ಕಣ್ಣೀರು ಹಾಕಿದ್ದಾರೆ. ಅವರ ತಾಯಿ ಒಂದು ಮಾತು ಹೇಳ್ತಾರೆ, ನನ್ನ ಮಗನಿಗೆ ಎಲ್ಲರೂ ಕೂಡ ತೆಗಳಿ ಮಾಡಿ ದೂರ ಮಾಡಿದ್ರು, ಆದರೆ ನೀನು ಮಾತ್ರ ನನ್ನ ಮಗನ ಜೊತೆ ಯಾವಾಗಲೂ ನಿಂತಿದ್ದೆ. ಹಾಗೆ ಇನ್ನೂ ಕೂಡ ಈ ಮನೆ ಮಂದಿಯವರೆಲ್ಲ ದೂರ ಇಟ್ಟರು, ಆಗ ಪ್ರತಾಪ್ ಕೂಡ ನಿನ್ನ ಜೊತೆ ನಿಂತಿದ್ದ. ನಿಜಕ್ಕೂ ಅದನ್ನು ನೋಡಿ ನನಗೆ ತುಂಬಾ ಅವಿನಾಭಾವ ಸಂಬಂಧ ತುಂಬಾ ಇಷ್ಟ ಆಯಿತು. ನೀವಿಬ್ಬರು ಕೂಡ ನಿಜವಾಗ್ಲೂ ಅಕ್ಕ ತಮ್ಮನೇ ಆಗಿ ಇದ್ದೀರಾ ಈ ಮನೇಲಿ ಅಂತಲೂ ಕೂಡ ಹೇಳಿ ನನಗೆ ಸಂತೋಷವಾಯಿತು. ಅದಕ್ಕಾಗಿ ಈ ಕೈ ತುತ್ತು ನಿನಗೆ ತಿನ್ನಿಸ್ತಿದ್ದೀನಿ ಕಣವ ಅಂತ ಇಡೀ ಸಂಗೀತಾಗೆ ಕೈ ತುತ್ತು ತಿನ್ನಿಸ್ಬೇಕಾದ್ರೆ ವಿನಯಲ್ಲಿ ನಿಂತ್ಕೊಂಡು ನೋಡ್ತಾ, ಅಬ್ಬಬ್ಬಬ್ಬ ಏನೇನು ಡ್ರಾಮಾ ಎಲ್ಲ ಮಾಡ್ತಾರಪ್ಪ, ಡ್ರೋನ್ ಡ್ರಾಮಾ ಅಂತಂದರೆ ಅವ್ರ ತಾಯಿ ಇನ್ನೂ ದೊಡ್ಡ ಡ್ರಾಮಾ ಮಾಡ್ತಿದ್ದಾರಾ ಅಂತೇಳಿ ವಿನಯ್ ಅನ್ಕೊಳ್ತಿದ್ದಾನೆ. ಮತ್ತೊಂದು ಕಡೆ ಪ್ರತಾಪ್ನ ಕೂರಿಸ್ಕೊಂಡು ಅವ್ರ ತಂದೆ ತಾಯಿ ಸಾಕಷ್ಟು ಬುದ್ಧಿ ಮಾತುಗಳನ್ನು ಹೇಳಿದ್ದಾರೆ. ಇನ್ನಷ್ಟು ಒಳ್ಳೆಯದು ವ್ಯಕ್ತಿತ್ವನ ಕಲಿಬೇಕು, ಸಾಕು ಇನ್ನು ಸುಳ್ಳು ಇದಾಗ ಅದು ಇದು ಏನೇನೋ ನಿನ್ನ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನೆಲ್ಲ ಮಾಡಿದರು, ಅವನ್ನೆಲ್ಲ ಇನ್ನು ಬಿಟ್ಟಾಕು. ಈ ಬೆಂಗಳೂರು ಈ ಸಿಟಿ ಜನ ಸವಾಸ ನಿನಗೆ ಇನ್ನು ಬೇಡ, ಇನ್ನು ನೀನೇನಿದ್ರು ಆರಾಮಾಗಿ ಊರಲ್ಲಿ ಬಂದು ಜಮೀನು ಮಾಡಿಕೊಂಡು ನೆಮ್ಮದಿಯಾಗಿರುತ್ತೀನಿ ಅಂತ ಹೇಳ್ಬಿಟ್ಟು ಮಾತು ಕೊಡು ಅಂತೇಳಿ ಮಾತನ್ನು ಕೂಡ ತೆಗೆದುಕೊಂಡು ಆತನಿಗೂ ಕೂಡ ಹೇಳಿ ಈಗ ಅಲ್ಲಿಂದ ಹೊರಟಿದ್ದಾರೆ ತಂದೆ ತಾಯಿ.